Hi friends, LK Study Circle YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಇಂದು ಸಂವಿಧಾನಕ್ಕೆ ಸಂಬಂಧಪಟ್ಟಾಗೆ ತುಂಬ ಇಂಪಾರ್ಟೆಂಟ್ ಆಗಿರ್ತಕ್ಕಂತಹ ಮೇಜರ್ ಪ್ರಶ್ನೆಗಳನ್ನು ತರುವಂಥ ಪ್ರಯತ್ನ ಆಗಿರುತ್ತೆ ಸ್ನೇಹಿತರೆ. ಸೊ ಯಾರೇನು LK Study Circle YouTube channel subscribe ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ನಾನು ಮಾಡ್ತಿರ್ತಕ್ಕಂಥ ವೀಡಿಯೋಗಳು PC, PSI ಮತ್ತು CAR, DAR ಎಕ್ಸಾಮ್ಗೆ ಅನುಕೂಲ ಆಗುತ್ತೆ. ಜೊತೆಗೆ FDA, SDA, Group C, PDO ಎಲ್ಲ ಎಕ್ಸಾಮ್ಗಳಿಗೂ ಕೂಡ ಅನುಕೂಲ ಆಗಲಿ ಅನ್ನುವಂಥ ಉದ್ದೇಶದಿಂದ ಸಬ್ಜೆಕ್ಟ್ ವೈಸ್ ವೀಡಿಯೋ ಸೆಷನ್ಗಳನ್ನ ಕೊಡ್ತಾ ಹೋಗ್ತೀನಿ ಸ್ನೇಹಿತರೆ. ಸೊ ನಿಮ್ಗೇನಾದರೂ ವೀಡಿಯೋ ಸೆಷನ್ಗಳು ಇಷ್ಟ ಆಯಿತು ಅಂತ ಲೈಕ್ ಮಾಡಿ ಮತ್ತು ಇನ್ನಿತರರಿಗೂ ಕೂಡ ಶೇರ್ ಮಾಡಿ ಅಂತ ಹೇಳ್ತಾ ಬನ್ನಿ ಸ್ನೇಹಿತರೆ, ಮೊದಲನೇ ಪ್ರಶ್ನೆ ನೋಡ್ತಾ ಹೋಗೋಣ. ಸೊ ಮೂಲಭೂತ ಹಕ್ಕುಗಳನ್ನು ಜಾರಿಗೆ ತರುವಂತೆ ಬಲವಂತ ಮಾಡಲು ರಿಟ್ ಅಥವಾ ಆಜ್ಞೆಯನ್ನು ಇವರು ಹೊರಡಿಸುವುದು ಅನ್ನುವಂಥದ್ದು ಹೇಳ್ತಿದ್ದಾರೆ. ಸೊ ಮೂಲಭೂತ ಹಕ್ಕುಗಳಿಗೆ ಸಂಬಂಧಪಟ್ಟಾಗ ಈ ಕೆಳಗಿನವುಗಳಲ್ಲಿ ಯಾರು ರಿಟ್ ಅಥವಾ ಆಜ್ಞೆಯನ್ನು ಹೊರಡಿಸುವಂಥ ಅಧಿಕಾರವನ್ನು ಹೊಂದಿದ್ದಾರೆ ಅನ್ನುವಂಥದ್ದು ಪ್ರಶ್ನೆ ಆಗ್ತಾ ಹೋಗುತ್ತೆ ಸ್ನೇಹಿತರೆ. ಅದಕ್ಕೆ ಸಂಬಂಧಪಟ್ಟ ಹಾಗೆ ಆಪ್ಷನ್ಸ್ಗಳನ್ನು ಕೂಡ ನೋಡ್ತಾ ಹೋಗೋಣ. ಸರ್ವೋಚ್ಚ ನ್ಯಾಯಾಲಯ ಮಾತ್ರ, ಭಾರತದ ರಾಷ್ಟ್ರಪತಿ, ಸರ್ವೋಚ್ಚ ನ್ಯಾಯಾಲಯ ಮತ್ತು ಉಚ್ಚ ನ್ಯಾಯಾಲಯ, ಜಿಲ್ಲಾ ನ್ಯಾಯಾಲಯಗಳು ಅನ್ನುವಂಥದ್ದು ಆಪ್ಷನ್ ಆಗ್ತಾ ಹೋಗುತ್ತೆ ಸ್ನೇಹಿತರೆ. ಸೊ ಮೂಲಭೂತ ಹಕ್ಕುಗಳನ್ನು ಜಾರಿಗೆ ತರುವಂತೆ ರಿಟ್ಟನ್ನು ಯಾರು ಹೊರಡಿಸಬಹುದು ಅಂತಂದರೆ ಆಸ್ ಪರ್ the option ಸರ್ವೋಚ್ಚ ನ್ಯಾಯಾಲಯ ಮತ್ತು ಉಚ್ಚ ನ್ಯಾಯಾಲಯ. ಅಂದರೆ ಸುಪ್ರೀಂ ಕೋರ್ಟ್ ಮತ್ತು ಹೈಕೋರ್ಟ್ಗೆ ರಿಟ್ ಅಥವಾ ಆಜ್ಞೆಯನ್ನು ಮೂಲಭೂತ ಹಕ್ಕುಗಳಿಗೆ ಸಂಬಂಧಪಟ್ಟಾಗೆ ಹೊರಡಿಸುವಂಥ ಅಧಿಕಾರವನ್ನು ಹೊಂದಿದೆ. ಸೊ ಮೂಲಭೂತ ಹಕ್ಕುಗಳು ಉಲ್ಲಂಘನೆ ಆದಾಗ ಅವುಗಳ ಪರಿಹಾರಕ್ಕೆ ಅಂತೇಳಿ ಸುಪ್ರೀಂ ಕೋರ್ಟ್ನಲ್ಲಿ 32ನೇ ಆರ್ಟಿಕಲ್ ಪ್ರಕಾರ, ಹೈಕೋರ್ಟ್ನಲ್ಲಿ 226ನೇ ಆರ್ಟಿಕಲ್ ಪ್ರಕಾರ ನಾವು ಕೋರ್ಟ್ನ ಮೊರೆ ಹೋಗ್ಬೋದಾಗುತ್ತೆ ಸ್ನೇಹಿತರೆ. ಸೊ ವೆರಿ ವೆರಿ ಇಂಪಾರ್ಟೆಂಟ್ ಆಗುತ್ತೆ. ಸೊ ಮೂಲಭೂತ ಹಕ್ಕುಗಳಿಗೆ ಸಂಬಂಧಪಟ್ಟಾಗೆ ಉಲ್ಲಂಘನೆ ಆದಾಗ ಅದಕ್ಕೆ ಸಂಬಂಧಪಟ್ಟಾಗೆ ಸುಪ್ರೀಂ ಕೋರ್ಟ್ನಲ್ಲಿ 32ನೇ ಆರ್ಟಿಕಲ್ ಅಂಡ್ 226ನೇ article it's related to the high court ಅಂತೇಳಿ ಹೇಳ್ಬೋದಾಗುತ್ತೆ ಸ್ನೇಹಿತರೆ. ಇನ್ನು ಎರಡನೆಯ ಪ್ರಶ್ನೆ ನೋಡ್ತಾ ಹೋಗೋಣ. ಕೆಳಗಿನ ಯಾವ ವಿಧದ ಮೂಲಭೂತ ಹಕ್ಕು ಅಸ್ಪೃಶ್ಯತೆಯ ನಿವಾರಣೆಯನ್ನು ಒಳಗೊಂಡಿದೆ ಅನ್ನುವಂಥದ್ದು ಪ್ರಶ್ನೆ. ಸೊ ಧಾರ್ಮಿಕ ಹಕ್ಕು, ಸಮಾನತೆಯ ಹಕ್ಕು, ಸ್ವಾತಂತ್ರ್ಯದ ಹಕ್ಕು, ಶೋಷಣೆಯ ವಿರುದ್ಧದ ಹಕ್ಕು. ಸೊ ಅಸ್ಪೃಶ್ಯತೆ ನಿರ್ಮೂಲನೆ ಯಾವುದಪ್ಪ ಅಂತಂದರೆ ಅದು ಸಮಾನತೆ ಹಕ್ಕು ಅನ್ನುವಂಥದ್ದು. ಸೊ ಸಮಾನತೆಯ ಹಕ್ಕು ವಿಧಿ 12ರ ಪ್ರಕಾರ ಅಸ್ಪೃಶ್ಯತೆ ಆಚರಣೆಯನ್ನು ಮಾಡೋದನ್ನು ನಿಷೇಧ ಮಾಡುತ್ತೆ ಅನ್ನುವಂಥದ್ದು ವಿಶೇಷ ಆಗ್ತದ. ಇನ್ನು ಮೂರನೇ ಪ್ರಶ್ನೆ ನೋಡ್ತಾ ಹೋಗೋಣ ಸ್ನೇಹಿತರೆ, ವಿಡಿಯೋ ಸೆಷನ್ನು. ತಪ್ಪು ಬಂಧನದ ಸಂದರ್ಭದಲ್ಲಿ ಈ ಕೆಳಗಿನ ಯಾವ ರಿಟ್ ಅಥವಾ ಆಜ್ಞೆಯನ್ನ ಹೊರಡಿಸಲಾಗುತ್ತದೆ ಅನ್ನುವಂಥದ್ದು ಪ್ರಶ್ನೆ. ಸೊ ಬಂದಿ ಪ್ರತ್ಯಕ್ಷೀಕರಣ, ಅಧಿಕಾರ ಪ್ರಚ, ಪ್ರತಿಶೋಧ, ಪರಮಾದೇಶ. ಸೊ ಕೆಲವು ಕ್ವಶನ್ಗಳನ್ನ ನೋಡಿದಾಗ ಸೊ ಡಿಫಿಕಲ್ಟಿ ಅಂತ ಅನಿಸ್ತಾ ಹೋಗುತ್ತೆ. ಸೊ ಕೆಲವು ಟೈಮ್ ಪೇಪರ್ ಡಿಫಿಕಲ್ಟಿ ಲೆವೆಲ್ ಮಾಡಿದಾಗ ಸೊ ಪ್ರಶ್ನೆಗಳು ಈಸಿಯಾಗಿರುತ್ತೆ, ಬಟ್ ಅಲ್ಲಿ ಕೊಟ್ಟಿರ್ತಕ್ಕಂಥ ಸ್ಟೇಟ್ಮೆಂಟ್ ಸ್ವಲ್ಪ ಗಲಿಬಿಲಿ ಮಾಡುತ್ತೆ ಸ್ನೇಹಿತರು. ಸೊ ಅದನ್ನು ವೆರಿ ಕೇರ್ಫುಲ್ ಆಗಿ ನಾವು ಅಬ್ಸರ್ವ್ ಮಾಡಬೇಕಾಗುತ್ತೆ. ಅದಕ್ಕೆ ಸಂಬಂಧಪಟ್ಟಾಗೆ ತಪ್ಪು ಬಂಧನ ಆದಾಗ ಅದಕ್ಕೆ ಸಂಬಂಧಪಟ್ಟಾಗೆ ಬಂದಿ ಪ್ರತ್ಯಕ್ಷೀಕರಣ ಅಂತ ಹೇಳ್ತೀವಿ. ಸೊ ಬಂದಿ ಪ್ರತ್ಯಕ್ಷೀಕರಣ ಅಂತಂದ್ರೆ ಯಾವುದೇ ಒಬ್ಬ ವ್ಯಕ್ತಿಯನ್ನ ಬಂಧನ ಮಾಡಿದ 24 ಗಂಟೆಯ ಒಳಗಡೆಯಾಗಿ ಅಲ್ಲಿ ನಿಯರ್ ಇರ್ತಕ್ಕಂಥ ಹತ್ತಿರದ ನ್ಯಾಯಾಲಯದ ನ್ಯಾಯಾಧೀಶರ ಮುಂದೆ ಹಾಜರುಪಡಿಸುವಂತೆ ಬಂಧಿಸಿದ ವ್ಯಕ್ತಿ ವಿರುದ್ಧ ಹೊರಡಿಸುವಂಥ ಆಜ್ಞೆಯೇ ಬಂದಿ ಪ್ರತ್ಯಕ್ಷೀಕರಣ ಅನ್ನುವಂಥದ್ದನ್ನ ನಾವು ಹೇಳ್ಬೋದಾಗುತ್ತೆ ಸ್ನೇಹಿತರೆ. ಇನ್ನು ನಾಲ್ಕನೇ ಪ್ರಶ್ನೆ ನೋಡ್ತಾ ಹೋಗೋಣ. ಭಾರತ ಸಂವಿಧಾನದಲ್ಲಿ ಮೂಲಭೂತ ಹಕ್ಕುಗಳನ್ನು ನೀಡಿರುವುದು ಯಾವ ವಿಧಿಗಳಲ್ಲಿ ನಾವು ಮೂಲಭೂತ ಹಕ್ಕುಗಳನ್ನು ನೀಡಿದ್ದೀವಿ ಅನ್ನುವಂಥದ್ದು ಪ್ರಶ್ನೆ ಆಗುತ್ತೆ. ಆಪ್ಷನ್ಸ್ 36ರಿಂದ 51ನೇ ಅನುಚ್ಛೇದ, 13ರಿಂದ 26ನೇ ಅನುಚ್ಛೇದ, 12ರಿಂದ 35ನೇ ಅನುಚ್ಛೇದ, 14ರಿಂದ 35ರ ತನಕದ ಅನುಚ್ಛೇದಗಳು ಭಾರತ ಸಂವಿಧಾನದ ಮೂಲಭೂತ ಹಕ್ಕುಗಳನ್ನು ನೀಡಿರುವುದು ಅನ್ನುವಂಥದ್ದು ಆಪ್ಷನ್ ಆಗುತ್ತೆ. ಸೊ ಭಾರತ ಸಂವಿಧಾನದಲ್ಲಿ ಮೂಲಭೂತ ಹಕ್ಕುಗಳನ್ನು ನೀಡಿರ್ತಕ್ಕಂಥದ್ದು 12ರಿಂದ 35ರ ತನಕದ ಅನುಚ್ಛೇದಗಳು. ಸೊ ಭಾರತ ಸಂವಿಧಾನದಲ್ಲಿ ಭಾಗ 3ರಲ್ಲಿ ಏನಿದೆಯಲ್ಲ ಅದು ಮೂಲಭೂತ ಹಕ್ಕುಗಳನ್ನು ತಿಳಿಸ್ತಾ ಹೋಗುತ್ತೆ. ಅದರಲ್ಲೂ ಕೂಡ ವಿಧಿ 12ರಿಂದ 35 ಏನಿದೆಯಲ್ಲ ಅದು ಮೂಲಭೂತ ಹಕ್ಕುಗಳಿಗೆ ಸಂಬಂಧಪಟ್ಟಾಗೆ ಸ್ವಾತಂತ್ರ್ಯದ ಹಕ್ಕು, ಸಮಾನತೆ ಹಕ್ಕು, ಶೋಷಣೆ ವಿರುದ್ಧದ ಹಕ್ಕು, ಧಾರ್ಮಿಕ ಸ್ವಾತಂತ್ರ್ಯ ಹಕ್ಕು, ಜೊತೆಗೆ ಸಾಂಸ್ಕೃತಿಕ ಮತ್ತು ಶೈಕ್ಷಣಿಕ ಹಕ್ಕು ಮತ್ತು ಸಂವಿಧಾನದ ಪರಿಹಾರಾತ್ಮಕ ಹಕ್ಕು article 32 is a very very important ಸ್ನೇಹಿತರೆ. ಸೊ ಇಷ್ಟು ಹಕ್ಕುಗಳನ್ನು ಕೂಡ ನಾವು ತಿಳಿತಾ ಹೋಗಬೇಕಾಗುತ್ತೆ ಸಂವಿಧಾನಕ್ಕೆ ಸಂಬಂಧಪಟ್ಟ ಹಾಗೆ. ಇನ್ನು ಈ ವಿಡಿಯೋ ಸೆಷನ್ನ ಐದನೇ ಪ್ರಶ್ನೆ ನೋಡ್ತಾ ಹೋಗೋಣ. ಕೆಳಗಿನ ಯಾವುದು ಭಾರತ ಸಂವಿಧಾನದ ಮೂಲಭೂತ ಹಕ್ಕಾಗಿ ಉಳಿದಿಲ್ಲ ಅನ್ನುವಂಥದ್ದು ಪ್ರಶ್ನೆ. ಸೊ ಕೆಳಗಿರ್ತಕ್ಕಂಥ ಯಾವುದು ಹಕ್ಕು ಭಾರತ ಸಂವಿಧಾನದಲ್ಲಿ so as per the constitution ಅದು ಹಕ್ಕಾಗಿಲ್ಲ ಅನ್ನುವಂಥದ್ದು ಪ್ರಶ್ನೆ ಆಗಿದೆ. ಸಮಾನತೆ ಹಕ್ಕು, ಶಿಕ್ಷಣದ ಹಕ್ಕು, ಶೋಷಣೆಯ ವಿರುದ್ಧದ ಹಕ್ಕು, ಆಸ್ತಿ ಹಕ್ಕು ಅನ್ನುವಂಥದ್ದು. ಸೊ ಭಾರತ ಸಂವಿಧಾನದ ಪ್ರಕಾರ ಆಸ್ತಿ ಹಕ್ಕು ಅನ್ನುವಂಥದ್ದು ಅದು ಒಂದು ರೀತಿ ಮೂಲಭೂತ ಹಕ್ಕಾಗಿಲ್ಲ ಅನ್ನುವಂಥದ್ದು. ಅದನ್ನು 1978ರಲ್ಲಿ ಸಂವಿಧಾನಕ್ಕೆ 44ನೇ ತಿದ್ದುಪಡಿ ತಂದು 31ನೇ ವಿಧಿಯಾಗಿರ್ತಕ್ಕಂತಹ ಆಸ್ತಿ ಹಕ್ಕನ್ನು ಮೂಲಭೂತ ಹಕ್ಕುಗಳ ಪಟ್ಟಿಯಿಂದ ತೆಗೆದು ಅದನ್ನು ಕಾನೂನಾತ್ಮಕ ಹಕ್ಕನ್ನಾಗಿ ಆರ್ಟಿಕಲ್ 300 ಅಡಿಯಲ್ಲಿ ಅದನ್ನ ಕಾನೂನಾತ್ಮಕ ಹಕ್ಕುಗಳಾಗಿ ಸೇರಿಸಲಾಗಿದೆ ಅನ್ನುವಂಥದ್ದು ವಿಶೇಷ ಆಗ್ತದೆ ಸ್ನೇಹಿತರೆ. ಒಟ್ಟಾರೆಯಾಗಿ 5 ಪ್ರಶ್ನೆಗಳನ್ನ, ಮೇಜರ್ ಆಗಿರ್ತಕ್ಕಂಥ 5 ಪ್ರಶ್ನೆಗಳು. ಸೊ ಈ ಪ್ರಶ್ನೆಗಳಿಗೆ ಉತ್ತರಿಸ್ತಾ ಹೋಗಿ ಸ್ನೇಹಿತರೆ. ಸೊ the difficulty level ಯಾವ ರೀತಿ ಇದೆ ಅನ್ನುವಂಥದ್ದು ಕೂಡ ನಿಮಗೆ ತಿಳಿತಾ ಹೋಗುತ್ತೆ. ಸೊ ಒಟ್ಟಾರೆಯಾಗಿ ಸೊ ಈ ಪ್ರಶ್ನೆಗಳ ಮುಖಾಂತರ, ಈ ಪ್ರಶ್ನೆಗಳಿಗೆ ಉತ್ತರಿಸುವ ಮುಖಾಂತರ ಸೊ ಎಕ್ಸಾಮಲ್ಲಿ ಹೆಚ್ಚು ಸ್ಕೋರ್ ಮಾಡುವಂಥ ಅವಕಾಶ ಇದೆ ಸ್ನೇಹಿತರೆ. ಸೊ ಡಿಫಿಕಲ್ಟಿ ಲೆವೆಲ್ನು ಕೂಡ ನಾವು ಗಮನಿಸಬೇಕಾಗುತ್ತೆ ಆ್ಯಸ್ ಪರ್ the paper ಅಂತ ಹೇಳ್ತಾ. ಸೊ ಯಾರೇನು LK Study Circle YouTube channel subscribe ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು. Thank you so much.